ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು. ಇಂದು ಮನೆಯಲ್ಲಿ ನಮ್ಮದೇ ರಾಜ್ಯ, ನಮ್ಮದೇ ಇಷ್ಟದ ತಿನಿಸು. ಏನೇ ಕೇಳಿದರು ಕೊಡಿಸಿ ಬಿಡುವರು, ಮಾಡಿಕೊಳ್ಳರು ಮುನಿಸು. ಏನೇ ಕೇಳಿದರು ಕೊಡಿಸಿ ಬಿಡುವರು, ಮಾಡಿಕೊಳ್ಳರು ಮುನಿಸು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಆಟ ಪಾಠ ಹಾಡು ಕುಣಿತ ಜಕ್ಕಣ ಕಜ್ಜ. ಆಟ ಪಾಠ ಹಾಡು ಕುಣಿತ ಜಕ್ಕಣ ಮಜಾ. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಆಟ ಓಟ ಹಾಡು ಕುಣಿತ ನಮಗೆ ಹಿಗ್ಗನು ತಂದಿದೆ. ಆಟ ಓಟ ಹಾಡು ಕುಣಿತ ನಮಗೆ ಹಿಗ್ಗನು ತಂದಿದೆ. ನಾಳೆಯ ಕಥೆಯು ನಮಗೂ ಗೊತ್ತು, ಮರ್ತದೆ ಬೈಗುಳ ಸ್ವರವು. ನಾಳೆಯ ಕಥೆಯು ನಮಗೂ ಗೊತ್ತು, ಮರ್ತದೆ ಬೈಗುಳ ಸ್ವರವು. ಇಂಥ ಚಾನ್ಸ್ ಬಿಡುವೆವು ನಾವು, ಇಂಥ ಚಾನ್ಸ್ ಬಿಡುವೆವು ನಾವು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಮಜಾ ಮಾಡಿ ದಿನ ಕಳೆಯುವೆವು, ಮಜದಲ್ಲಿ ದಿನ ಕಳೆಯುವೆವು. ಮಜಾ ಮಾಡಿ ದಿನ ಕಳೆಯುವೆವು, ಮಜದಲ್ಲಿ ದಿನ ಕಳೆಯುವೆವು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು.
ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಹಾರಿಸಿ ಧ್ವಜವನ್ನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಹಾರಿಸಿ ಧ್ವಜವನ್ನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರೆದಿ ಬಾಳಿರಿ ಹಲವರ್ಷ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರೆದಿ ಬಾಳಿರಿ ಹಲವರ್ಷ. ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಹಾರಿಸಿ ಧ್ವಜವನ್ನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಅಂಜದೆ ಅಳುಕದೆ ಎದುರಿಸಿ ಬಾಳಿನ ಸುಖ ದುಃಖಗಳ ಸುರಿಮಳೆಯ.
ಅಂಜದೆ ಅಳುಕದೆ ಎದುರಿಸಿ ಬಾಳಿನ ಸುಖ ದುಃಖಗಳ ಸುರಿಮಳೆಯ. ಮುಂದಕ್ಕೆ ನುಗ್ಗಿರಿ, ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ. ಮುಂದಕ್ಕೆ ನುಗ್ಗಿರಿ, ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ. ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನ್ನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಧನ್ಯವಾದಗಳು.
ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಭಾರತ ಮಾತೆಯ ವೀರ ಸುಪುತ್ರನ ಜವಾಹರ್ಲಾಲರ ಜನ್ಮದಿನ. ಭಾರತ ಮಾತೆಯ ವೀರ ಸುಪುತ್ರನ ಜವಾಹರ್ಲಾಲರ ಜನ್ಮದಿನ. ಮೋತಿಲಾಲರ ಮುದ್ದಿನ ಮಗನು, ಶಿಷ್ಯನು ಗಾಂಧಿ ಮಹಾತ್ಮನಿಗೆ. ಮೋತಿಲಾಲರ ಮುದ್ದಿನ ಮಗನು, ಶಿಷ್ಯನು ಗಾಂಧಿ ಮಹಾತ್ಮನಿಗೆ. ಕಣ್ಮಣಿಯಾದರು ದೇಶದ ಜನತೆಗೆ ಚಾಚಾ ನೆಹರು ಮಕ್ಕಳಿಗೆ. ಕಣ್ಮಣಿಯಾದರು ದೇಶದ ಜನತೆಗೆ ಚಾಚಾ ನೆಹರು ಮಕ್ಕಳಿಗೆ. ದೊಡ್ಡವರೆದೆಯಲ್ಲಿ ದೊಡ್ಡವರಾದರು ಮಕ್ಕಳ ಕಂಡರೆ ಬಲು ಪ್ರಾಣ. ದೊಡ್ಡವರೆದೆಯಲ್ಲಿ ದೊಡ್ಡವರಾದರು ಮಕ್ಕಳ ಕಂಡರೆ ಬಲು ಪ್ರಾಣ. ಹಿರಿಯವರ ನೋಟದಿ ಹಿರಿಯವನಾಗುತ್ತ ನಲಿಯುವುದೆಂದರೆ ಅಭಿಮಾನ. ಹಿರಿಯವರ ನೋಟದಿ ಹಿರಿಯವನಾಗುತ್ತ ನಲಿಯುವುದೆಂದರೆ ಅಭಿಮಾನ. ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಭಾರತ ದೇಶದ ಶಾಂತಿಯ ಕಂಡ, ಭಾರತ ದೇಶದ ಶಾಂತಿಯ ಕಂಡ ಮಹಾತ್ಮಗೆ ಪುಷ್ಪವರ್ಪಿಸೋಣ. ಮಕ್ಕಳ ನೆಹರು, ಚಾಚಾ ನೆಹರು ಅವರ ಆದರ್ಶ ನೆನೆಯೋಣ. ಮಕ್ಕಳ ನೆಹರು, ಚಾಚಾ ನೆಹರು ಅವರ ಆದರ್ಶವ ನೆನೆಯೋಣ. ದೇಶದ ಶಾಂತಿಯ ಕಂಡ ಮಹಾತ್ಮಗೆ ಪುಷ್ಪಾಂಜಲಿ ಸಲ್ಲಿಸೋಣ. ದೇಶದ ಶಾಂತಿಯ ಕಂಡ ಮಹಾತ್ಮಗೆ ಪುಷ್ಪಾಂಜಲಿ ಸಲ್ಲಿಸೋಣ. ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಮಕ್ಕಳ ದಿನವಿದು, ಹೆಮ್ಮೆಯ ದಿನವಿದು, ಮಕ್ಕಳು ಹುಟ್ಟಿದ ಜನ್ಮದಿನ. ಭಾರತ ಮಾತೆಯ ವೀರ ಸುಪುತ್ರನ ಜವಾಹರ್ಲಾಲರ ಜನ್ಮದಿನ. ಭಾರತ ಮಾತೆಯ ವೀರ ಸುಪುತ್ರನ ಜವಾಹರ್ಲಾಲರ ಜನ್ಮದಿನ. ಜವಾಹರ್ಲಾಲರ ಜನ್ಮದಿನ.